ಭಟ್ಕಳದ ಮಣ್ಕುಳಿಯಲ್ಲಿ ಪ್ರಥಮ ಬಾರಿಗೆ ಈ ಒಂದು ಮಲ್ಲಿಗೆಯನ್ನು ಬೆಳೀತಾರೆ. ಹಾಗೆ ಈಗ ಭಟ್ಕಳ ಮಾತ್ರವಲ್ಲದೆ ಹೊನ್ನಾವರ ತಾಲೂಕು ಈ ಒಂದು ಮಲ್ಲಿಗೆ ಸ್ವಲ್ಪ ಕ್ರಮಿಸಿದೆ. ಈಗ ಯಥೇಚ್ಛವಾಗಿ ಎಲ್ಲ ಕೃಷಿಕರು, ಎಲ್ಲ ರೈತರು ಈ ಒಂದು ಬೆಳೆಯನ್ನು ಬೆಳೀತಾರೆ. ಯಾಕಂತ ಹೇಳಿದ್ರೆ ಕಡಿಮೆ ಸಮಯದಲ್ಲಿ ಜಾಸ್ತಿ ಲಾಭ ಸಿಗುವಂಥ ಒಂದು ಕೃಷಿ ಅಂತ ಹೇಳಿದ್ರೆ ಈಗ ಭಟ್ಕಳದಲ್ಲಿ ಭಟ್ಕಳ ಮಲ್ಲಿಗೆ.
ನಿಮ್ಗೆ ಹೂವಿನ ಗಿಡ ಎಲ್ಲರಿಗೂ ಒಂದು ಎಷ್ಟು ಹೂವು ಆಗ್ತದೆ.
ಭಟ್ಕಳದ ಮಣ್ಕುಳಿಯಲ್ಲಿ ಪ್ರಥಮ ಬಾರಿಗೆ ಈ ಒಂದು ಮಲ್ಲಿಗೆ ಗಿಡ ಇದ್ದದ್ದು. ಈಗ ಸುಮಾರು ಒಂದು 100 ವರ್ಷಗಳಾಯಿತು ಅಂತ ಹೇಳ್ಬೋದು. ನೋಡಿ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ನೋಡಿ, ಇದೆ ಭಟ್ಕಳ ಮಲ್ಲಿಗೆ. ಇದನ್ನು ದಾರದಲ್ಲಿ ಕಟ್ಟಿ ನಾವು ಮಾರ್ಕೆಟ್ಗೆ ಕೊಡ್ತೀವಿ. ಇವಾಗ ಸ್ವಲ್ಪ ಇದಕ್ಕೆ ರೇಟ್ ಕಮ್ಮಿ ಇದೆ, ಅಂದರೆ ಯಥೇಚ್ಛವಾಗಿ ಹೂ ಬಂದಿರುವಂಥ ಕಾರಣ ಇದಕ್ಕೆ ರೇಟ್ ಭಾಳ ಕಮ್ಮಿ ಇದೆ ಇವಾಗ. ನಿನ್ನೆ ಇದರ ಮಾರ್ಕೆಟ್ ರೇಟ್
ಅಮ್ಮ
12 ರೂಪಾಯಿ.
ಧನುಷಣ್ಣನ್ ತೋರಿಸಿ ಸರ್.
160ರಿಂದ 180 ಇಂಥ ಮೊಕ್ಕೆಗಳನ್ನು ಕಟ್ಟಿದರೆ ಒಂದು ಮೊಳ ಆಗತ್ತೆ. ಅಂಥ 10 ಮೊಳಗಳನ್ನು ಸೇರಿಸಿ ಒಂದು ಅಟ್ಟೆಯನ್ನು ಮಾಡಿ ಮಾರ್ಕೆಟ್ಗೆ ಹಾಕ್ತೀವಿ. ನಮಸ್ಕಾರ ಸ್ನೇಹಿತರೆ, ಎಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೋತೀನಿ. ನಮ್ಮೂರಿನ ಒಂದು ಸಾಂಪ್ರದಾಯಿಕ ಪದ್ಧತಿ, ನಮ್ಮೂರಿನ ಮಾತ್ರವಲ್ಲದೆ ಭಟ್ಕಳದ ಒಂದು ಸಾಂಪ್ರದಾಯಿಕ ಪದ್ಧತಿ ಮಲ್ಲಿಗೆ ಗಿಡದಿಂದ ಹೂವನ್ನು ತೆಗೆಯುವುದು. ಬೆಳಗ್ಗೆ ಎದ್ದ ತಕ್ಷಣ ಏನು ಮಾಡ್ತೀವೋ ಇಲ್ವೋ ಗೊತ್ತಿಲ್ಲ, ಮಲ್ಲಿಗೆ ಗಿಡಕ್ಕೆ ಬರ್ತೀವಿ ಹೂವನ್ನು ತೆಗೆಯೋದಕ್ಕಾಗಿ. ನೋಡಿ, ಅವನು ಯಾವ ಗರಟೆ ಇಟ್ಕೊಂಡಿದ್ದಾನೆ ಹೂ ಕೊಯ್ಯೋದಕ್ಕೆ. ಧನು ತೋರ್ಸು, ಧನು ಗರಟೆಯಲ್ಲಿ ಹೋಗಿ ಕೊಯ್ತಾ ಇದ್ದಾನೆ.
ನಮ್ಮ ಶಾಲಿ ಸರ್ ಯಾರು ನೋಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ನಾವು ಇವಾಗ ಇಲ್ಲಿ ಹೂ ಕೊಯ್ಕೊಂಡು ಬೇರೆ ಕಡೆ ಕಟ್ಸೋಕಾಗ್ತೀವಿ. ಅದನ್ನು ಕಟ್ಟಾದ್ಮೇಲೆ ಅದನ್ನು ನೇರವಾಗಿ ಮಾರ್ಕೆಟ್ಗೆ ಹಾಕುವಂಥದ್ದು. ನೇರವಾಗಿ ಅಂತ ಹೇಳಿದ್ರೆ ಈಗ ಈ ಕಟ್ಟಿದ ಹೂವನ್ನು ತೆಗೆದುಕೊಂಡು ಹೋಗಿ ಅಟ್ಟೆ ಹೊಡೆದು ಆ ಅಟ್ಟೆಗಳನ್ನು ಬಾಳೆ ಎಲೆಯಲ್ಲಿ ಕಟ್ಟಿ ಪಾರ್ಸಲ್ ಮಾಡಿ ಅದನ್ನು ನೇರವಾಗಿ ಮಾರ್ಕೆಟ್ಗೆ ಹಾಕುವಂಥದ್ದು. ಇದು ಭಟ್ಕಳದಿಂದ ಮಂಗಳೂರು ಆ ಕಡೆ ಜಾಸ್ತಿ ಸೇಲ್ ಆಗೋದು ಅಂತ ಹೇಳಿದ್ರೆ ಮಂಗಳೂರು ಆ ಕಡೆ.
ಭಟ್ಕಳ ಮಾತ್ರವಲ್ಲದೆ ಮಂಗಳೂರಿನತ್ತಗೆ ಈ ಹೂವನ್ನು ತೆಗೆದುಕೊಂಡು ಹೋಗಿ ಅಲ್ಲಿ ಸೇಲ್ ಮಾಡ್ತಾರೆ. ಇದು ಭಟ್ಕಳ ಮಲ್ಲಿಗೆ ಅಂತಲೂ ಕರಿತೀವಿ, ಹಾಗೆ ಅತ್ತ ಕಡೆ ಹೋದರೆ ಮಂಗಳೂರು ಮಲ್ಲಿಗೆ ಅಂತಲೂ ಇದನ್ನು ಕರೀತಾರೆ. ಇದು ಜಾಸ್ತಿ ನೂಲಿನಿಂದ ಕಟ್ಟುವಂಥದ್ದು. ಆದರೆ ಉಡುಪಿಯ ಶಂಕರ್ಪುರ ಮಲ್ಲಿಗೆ ಅಂತ ಇದೆ, ಅದನ್ನು ಜಾಸ್ತಿ ಬಾಳೆಪಟ್ಟಿಯಲ್ಲಿ ಕಟ್ತಾರೆ. ಹಾಗಾಗಿ ಅದು ಸ್ವಲ್ಪ ಶ್ರೇಷ್ಠತೆ ಜಾಸ್ತಿ ಅಂತ ಹೇಳ್ಬೋದು. ಆದರೆ ಭಟ್ಕಳ ಮಲ್ಲಿಗೆ ಅದೆಷ್ಟೋ ಜನರಿಗೆ ಒಂದು ಜೀವನವನ್ನು ನೀಡಿದೆ ಅಂತ ಹೇಳ್ಬೋದು. ನಮ್ಮ ಅಕ್ಕನ ಮಗಳು ಇಲ್ಲಿ ನೋಡಿ ಮಾವಿನ ಹಣ್ಣನ್ನು ಈ ರೀತಿಯಾಗಿ ಕಟ್ ಮಾಡ್ಕೊಂಡು ಬಂದಿದ್ದಾಳೆ. ಸಖತ್ತಾಗಿದೆ ಅಲ್ಲ ಮಾವಿನ ಹಣ್ಣು? ನಮ್ಮ ಮನೆಯಲ್ಲೇ ಬೆಳೆದಿರೋದು, ಸಖತ್ತಾಗಿದೆ. ಕೋಪ ಅಲ್ಲಿದೆ, ಸಿಹಿ ಇಲ್ಲಿದೆ. ಕೊಡು ಅಂತ ಹೇಳ್ತಾ ಇದ್ದಾಳೆ ಅಕ್ಕನ ಮಗಳು. ತಿಂದಾಯ್ತು, ಕೊಡುವುದಿಲ್ಲ.
ವಾಯ್ಸ್ ರೆಕಾರ್ಡ್.
ಬಾ ಬಾ ಹೂಕೋ ಬಾ. ಅಕ್ಕನ ಮಕ್ಕಳೆಲ್ಲ ಹೂ ಕೊಯ್ಯಕ್ಕೆ ಬಂದಿದ್ದಾರೆ. ಆದರೂ ಲೇಟ್ ಆಯ್ತು, ಇವಾಗ ಬಿಸಿಲು ಬಂತು, ಹೂ ಕಾಣುವುದಿಲ್ಲ. ದೊಡ್ಡ ರಗಳೆ ಅಂದರೆ ಅದು ಬಿಸಿಲು ಬಂದಾಗ ಹೂ ಕಾಣುವುದಿಲ್ಲ.
ನಾ ಇಷ್ಟು
ಇಲ್ಲಿ ನೋಡಿ ನಮ್ಮ ಅಕ್ಕನ ಮಗ ಹೂ ಕೊಯ್ತಾ ಇದ್ದಾನೆ, ಏನೋ ಹೇಳ್ತಾನಂತೆ.
ನಾವು ಬಿಟ್ಟಿರೋ ಹೂ ಮೊಕ್ಕೆ ಹೂಗಾಗತ್ತೆ ನೋಡಿ, ಈ ತರ ಆಗತ್ತೆ.
ಬಿಟ್ಟಿರೋ ಮಕ್ಕೆ ಹೂ ಆಗದೆ ಮತ್ತೇನಾಗತ್ತೆ? ನಮ್ಮ ಅಕ್ಕನ ಮಗನ್ ನೋಡಿ ಹೂ ಕೊಯ್ಯಕ್ಕೆ ಬಿಸಿಲಿದೆ ಅಂತ ಹೇಳ್ಬಿಟ್ಟು ಇಲ್ಲಿ ಕೂತ್ಕೊಂಡು ಹೂ ಕೊಯ್ತಾ ಇದ್ದಾನೆ. ಸಿಕ್ಕಾಪಟ್ಟೆ ಹೂಗಿದೆ, ಯಾವ ಗಿಡದನ್ನು ಕೊಯ್ಯೋದು ಅಂತಾನೆ ಗೊತ್ತಾಗಲ್ಲ.
ತಲೆ ತಿರುಗೋಗುತ್ತೆ.
ಇದು ಮತ್ತೊಂದು ಇನ್ನೊಂದು ಅಂತ ಹೇಳಿದ್ರೆ, ಈಗ ನಾವು ನಿನ್ನೆ ಬಿಟ್ಟಿರುವಂಥ ಹೂ ಈ ರೀತಿಯಾಗಿ ಅರಳಿದೆ.
ಯಾವ ತರ
ಹಾಗಾಗಿ ಅದರಿಂದ ಬರುವಂಥ ಸುವಾಸನೆ ನಮಗೆ ತಲೆನೋವನ್ನು ತರಿಸುವಂಥದ್ದು.
ಮಂಡೆ ನೋವು.
ಹಾಗೆ ಒಂದೊಂದು ಸಮಯದಲ್ಲಿ ಈ ಒಂದು ಮಲ್ಲಿಗೆ ಅಟ್ಟೆಗೆ 2000ದವರೆಗೂ ಹೋಗಿದ್ದುಂಟು. ಈಗ ಯಥೇಚ್ಛವಾಗಿ ಹೂಗಳು ಸಿಗುವುದರಿಂದ ಇದಕ್ಕೆ ರೇಟ್ ಕಮ್ಮಿ.
ಹೂ ಕಮ್ಮಿ ಇದ್ದಂಗೆ ಜಾಸ್ತಿ ರೇಟ್ ಇರುತ್ತೆ, ಹೂ ಜಾಸ್ತಿ ಇದ್ದಂಗೆ ಕಮ್ಮಿ ರೇಟ್
ನಮ್ಮ ಅಕ್ಕನ ಮಗಳು ಎಲ್ಲರಿಗೂ ಮಾವಿನ ಹಣ್ಣನ್ನು ತಂದು ಕೊಡ್ತಾ ಇದ್ದಾಳೆ. ಹೂ ಕಮ್ಮಿ ಇದ್ದಾಗ ರೇಟ್ ಜಾಸ್ತಿ ಇರುತ್ತೆ, ಹೂ ಜಾಸ್ತಿ ಇದ್ದಾಗ ರೇಟ್ ಕಮ್ಮಿ ಇರುತ್ತೆ. ಆದರೂ ಈ ವರ್ಷ ಮಾರುಕಟ್ಟೆ ಸಿಕ್ಕಾಪಟ್ಟೆ ಸುಧಾರಿಸಿದೆ. ಜನರಿಗೆ ಒಳ್ಳೆ ಲಾಭದಾಯಕವಾಗಿರುವಂಥ ಮಾರುಕಟ್ಟೆ ಇದೆ ಈ ವರ್ಷ. ಎಷ್ಟೇ ಹೂವಿದ್ರೂ 10ರಿಂದ 12 ರೂಪಾಯಿ ರೇಟ್ ಅಂತೂ ಇದ್ದೇ ಇದೆ. ಒಂದೊಂದು ಸಮಯದಲ್ಲಿ ಒಂದು ಅಟ್ಟೆಗೆ 2000ದವರೆಗೂ ಹೋದುಂಟು. ಇಲ್ಲ ಅಣ್ಣ, ಇದುವರೆಗೆ ಈ ರೀತಿ ಇಷ್ಟು ಹೂ ಕೊಯ್ದಿದ್ದೀನಿ.
ಅದ್ರ ನಮ್ಮ
ಬೆಳಗಿಂದ ಹೂ ಕೊಯ್ದದ್ದು ಹೂ. ಇದನ್ನ ನೀವು ಕಟ್ಸುಕ್ ತಗೊಂಡು ಹಾಕಿ ಅವ್ರು ಕಟ್ಟು ಕೊಟ್ಟ ಮೇಲೆ ಅದನ್ನು ಮಾರ್ಕೆಟ್ ಹಾಕಬೇಕು. ಹೇಳಬೇಕು ಅಂತ ಹೇಳಿದ್ರೆ ಭಟ್ಕಳದಲ್ಲಿ ಮಲ್ಲಿಗೆ ಗಿಡ ಇಲ್ಲದಿರುವಂಥ ಮನೆಗಳೇ ಇಲ್ಲ. ಒಂದು 100ರಲ್ಲಿ 80% ಅಷ್ಟು ಜನಗಳ ಮನೆಯಲ್ಲಿ ಮಲ್ಲಿಗೆ ಗಿಡ ಇದ್ದೇ ಇರ್ತದೆ. ಭಟ್ಕಳ ಮಲ್ಲಿಗೆ ಅಂತ ಹೇಳಿದ್ರೆ ಜಾಸ್ತಿ ದಾರದಲ್ಲಿ ಕಟ್ಟುವಂಥದ್ದು. ಹಾಗೆ ಶಂಕರ್ಪುರ ಮಲ್ಲಿಗೆ ಅಂತ ಇದೆ ಉಡುಪಿ, ಅದು ಜಾಸ್ತಿ ಬಾಳೆಪಟ್ಟಿಯಲ್ಲಿ ಕಟ್ಟುವಂಥದ್ದು. ಅದು ಹೆಚ್ಚಿನ ರೀತಿಯಾಗಿ ದೇವಸ್ಥಾನಗಳಿಗೆ ಆ ಹೂವನ್ನೇ ಹೆಚ್ಚು ಬಳಸ್ತಾರೆ. ಸುವಾಸನೆ ಜಾಸ್ತಿ ಇದೆ ಅಂತ ಹೇಳ್ತಾರೆ. ಆದರೆ ಭಟ್ಕಳ ಮಲ್ಲಿಗೆ ಯಥೇಚ್ಛವಾಗಿ ಮಂಗಳೂರಿನ ಕಡೆಗೆ ಯಥೇಚ್ಛವಾಗಿ ರಫ್ತಾಗುವಂಥದ್ದು. ನಿಮಗೇನು ಇವಾಗ ಕಾಣಿಸ್ತಾ ಇದೆಯಲ್ಲ, ಅದು ನಮ್ಮ ಮನೆ ನೋಡಿ. ಸುತ್ತಲಿನ ಪ್ರಕೃತಿ ಯಾವ ರೀತಿ ಇದೆ ಅಂತ. ಇದು ನಮ್ಮ ಹೂವಿನ ಗಿಡ. ಮಕ್ಕಳಿಗೆಲ್ಲ ರಜೆ ಬಿದ್ದಂದ ಎಲ್ಲರೂ ಹಾಂ
ಅಜ್ಜಿ ಮನೆಗೆ ಬಂದಿರು. ನಮ್ಮ ಮಾವ ಹೂ ಕೊಯ್ಯಿ ಹೂ ಕೊಯ್ಯಿ ಅಂತ್ರಾಗ್ಲಿ ಕೊಡ್ತಾನೆ. ನಾವು ಹೂ ಕೊಯ್ಲಿಲ್ಲ ಅಂದ್ರೆ ಹೊಡಿತಾನೆ ನಮ್ಮ.
ಬೈತಾ ಇದ್ದಾನೆ ನನಗೆ.
ಅವಳು ನಮ್ಗೆ ಮೈನನ್ ತೆಗಿಸ್ಕೊಟ್ಟಲ್ಲ ಅವಳೆ ತಾಯಿ.
ಅಕ್ಕ ಅಕ್ಕ
ತಂಗಿ ತಂಗಿ
ನೋಡಿ, ಈಗ ಸ್ವಲ್ಪ ತಂಪಲು ಬಂತು. ಸೂರ್ಯನ ಕಿರಣ ಸ್ವಲ್ಪ ಮೋಡದ ಮರೆಯಲ್ಲಿ ಹೋಗಿರೋದ್ರಿಂದ ನಮ್ಗೆ ಹೂ ಕೊಯ್ಯೋಕೆ ಸ್ವಲ್ಪ ಹೆಲ್ಪ್ ಆಗತ್ತೆ.
ಧನ್ಯವಾದ ಮೋಡ.
ಸಿಕ್ಕಾಪಟ್ಟೆ ಹೂವಿದೆ, ಯಾವ ಗಿಡ ಕೊಯ್ಬೇಕು ಅಂತಾನೆ ಗೊತ್ತಾಗುವುದಿಲ್ಲ.
ತಲೆ ತಿರುಗಿ ಹೋಗ್ತದೆ.
ನಿನ್ನೆ ಸಿಕ್ಕಾಪಟ್ಟೆ ಹೂವು ಬಿಟ್ಟಿದ್ದೀವಿ ನೋಡಿ. ಇವಾಗ ಅರಳಿದೆಲ್ಲ ನಾವು ನಿನ್ನೆ ಬಿಟ್ಟಿರುವಂಥ ಹೂಗಳು.
ನಾಳೆ ನೋಡೋಣ.
ಯಾವ್ಯಾವ್ದು ಬಿಟ್ಟಿದಂತ.
ನೀವೆಲ್ಲ ಕೇಳ್ತಾ ಇರ್ತೀರಲ್ಲ, ಭಟ್ಕಳ ಮಲ್ಲಿಗೆ ಬೇಕು, ಭಟ್ಕಳ ಮಲ್ಲಿಗೆ ಬೇಕು ಅಂತ ಹೇಳ್ಬಿಟ್ಟು. ಭಟ್ಕಳ ಮಲ್ಲಿಗೆ ಅಂತ ಹೇಳಿದ್ರೆ ದಿನಕ್ಕೊಂದು ರೇಟ್ ಇರುವಂಥದ್ದು. ಇವತ್ತಿದ್ದ ರೇಟು ನಾಳೆ ಇರುವುದಿಲ್ಲ. ಒಂದು ರೀತಿ ಚಿನ್ನದ ಬೆಲೆ ಇದ್ದಾಗೆ ನಾಳೆ ಜಾಸ್ತಿ ಕೂಡ ಆಗ್ಬೋದು, ಕಮ್ಮಿ ಕೂಡ ಆಗ್ಬೋದು. ನಮ್ಮೂರಿನ ಮಲ್ಲಿಗೆ ಎಲ್ಲ ಕಡೆ ಹೋಗಿ ಅಲ್ಲಿ ತನ್ನ ಹೆಸರನ್ನು ಮಾಡಿರುವಂಥದ್ದು. ಭಟ್ಕಳ ಮಲ್ಲಿಗೆ ಅಂತ ಹೇಳಿದ್ರೆ ಸುಮಾರಕ್ಕೆ ಗೊತ್ತಿಲ್ಲದೆ ಇರುವಂಥವ್ರು ಯಾರೂ ಇಲ್ಲ. ಎಲ್ಲ ಕಡೆನೂ ಭಟ್ಕಳ ಮಲ್ಲಿಗೆ ಹೋಗುತ್ತೆ. ಹೇಳಬೇಕು ಅಂತ ಹೇಳಿದ್ರೆ ಮಂಗಳೂರು ಆ ಕಡೆ ಸಿಕ್ಕಾಪಟ್ಟೆ ಭಟ್ಕಳ ಮಲ್ಲಿಗೆ ಇಲ್ಲಿಂದ ರಫ್ತಾಗುವಂಥದ್ದು. ಇಲ್ಲಿಂದ ಭಟ್ಕಳ ಮಲ್ಲಿಗೆಗೆ ಸಪ್ರೇಟಾಗಿ ಒಂದು ವಾಹನವನ್ನು ಮಾಡಿ ಅದರಲ್ಲಿ ನಾವೆಲ್ಲ ಕಡೆ ಹೋಗಿ ಸಂಗ್ರಹಿಸಿರುವಂತಹ ಹೂವನ್ನು ಮಾರುಕಟ್ಟೆಗೆ ಹಾಕುವಂಥದ್ದು.
ನಮ್ಮ ಅಣ್ಣ ಅಲ್ಲಿ ಹೂ ಕೊಯ್ಯಕ್ ಹೋದ, ನಿನ್ನೂ ಬರ್ಲಿಲ್ಲ. ಗೆರಟೆಯಲ್ಲಿ ಇನ್ನು ಹೂ ಕೊಯ್ತಾ ಇದ್ದಾನೆ. ನಂಗನಿಸ್ತದ ರಾತ್ರಿವರೆಗೆ ಹೂ ಕೊಯ್ತಾನೆ. ಮಾವ ಅಲ್ಲಿ ನೋಡಿ, ಅಲ್ಕಣ್ ಮಾವ ಅಲ್ಲಿ ಹೂ ಕೊಯ್ಯಕಾದ ತಂಪಲ ಮನಿಕ.
ಸಿಕ್ಕಾಪಟ್ಟೆ ಸೆಕೆ, ಸಿಕ್ಕಾಪಟ್ಟೆ ಅಂದರೆ ಅದಕ್ಕೆ ಕಾರಣದಿಂದ ಇಲ್ಲಿ ಹೂ ಜಾಸ್ತಿ ಹೋಗಕ್ಕೆ ಆಗುವುದಿಲ್ಲ.
ಸೆಕೆ.
ಈಗ ಸಿಕ್ಕಾಪಟ್ಟೆ ಸೆಕೆ ಇದೆ. ಅದಕ್ಕೆ ಇವತ್ತು ಕೂಡ ಮಲ್ಲಿಗೆ ಗಿಡದಲ್ಲೇ ಹೂವನ್ನು ಬಿಟ್ಟು ಬಿಡುವಂಥದ್ದು.
ಗಾಯ್ಸ್, ಇಲ್ಲಿಂದ ವ್ಯೂ ಹೇಗೆ ಕಾಣಿಸ್ತಿದೆ ಅಂತ.
ಅದು ಎಂತ ನೀ ಪಟ್ಟಿ ಇದು ಮಾಡ. ಮಳೆ ಇಲ್ಲ ಅಂದರೆ ಬೆಳೆ ಇಲ್ಲ ಅನ್ನೋ ಚಿಂತೆ. ಆದರೆ ಇವಾಗ ಏನಿದೆ ಅಂತ ಹೇಳಿದ್ರೆ ಹೂವಾಗಿದೆ, ಕಟ್ಟೋರಿಲ್ಲ. ಇದು ಸಿಕ್ಕಾಪಟ್ಟೆ ಟೈಮ್ ಹಿಡಿಯುತ್ತೆ ಕಟ್ಟೋದಕ್ಕೆ. ಆದರೆ ಈಗ ಎಲ್ಲರದ್ದು ಸಿಕ್ಕಾಪಟ್ಟೆ ಹೂಗಿದೆ, ಹಾಗಾಗಿ ಇಲ್ಲಿ ಯಾರೂ ಕಟ್ಟೋರಿಲ್ಲ. ಈಗ ಕೊಯ್ದಂಥ ಹೂಗನ್ನು ಏನು ಮಾಡಬೇಕು ಅನ್ನೋದೇ ದೊಡ್ಡ ಸಮಸ್ಯೆ ಆಗಿದೆ. ಆಮೇಲೆ ಒಂದು ಮಂಗ ಹತ್ತಕ್ಕೆ ಕೂತ್ಕೊಂಡದಲ್ಲಿ.
ಆಚೆ ಕಡೆ ಮಕ್ಕಳಕ್ಕಂತ ಆಚೆ ಕಡೆ ಮೈ ಕಂಡ್ರೆ ಐತಲ್ಲ. ಅವಳ ಹೆಸರು ಕೌಸಲ್ಯ.
ಅಡ್ಡಿಲ್ಲ ಮಗು, ಎಲ್ಲರೂ ಸೆಕೆ ಅಂತ ಹೇಳಿ ಒಬ್ಬೊಬ್ಬರೇ ಮನೆಗೆ ಹೋಗ್ತಾ ಇದ್ದಾರೆ.
ಆನ್ ಮಾಡೋಣ.
ಅಲ್ಲಿ ನೋಡಿ ಕೌಸಲ್ಯ ಹೋಗ್ತಿದ್ದಾಳೆ.
ಮಾವ ನಂದಾಯ್ತು, ಮಾವ ನಂದಾಯ್ತು ಅಂತ ಹೇಳಿ ಎಲ್ಲ ಮನೆಗೆ ಹೋಗ್ತಾರೆ ಈಗ. ಯಾಕಂತ ಹೇಳಿದ್ರೆ ಸೆಕೆ ಸಿಕ್ಕಾಪಟ್ಟೆ ಜಾಸ್ತಿ ಇದೆಯಲ್ಲ, ಹಾಗಾಗಿ ಆಯಿತು. ನಮ್ಮದು ಹೂವು ಸ್ವಲ್ಪ ಕೊಯ್ದಾಯಿತು. ಎಲ್ಲ ಗಿಡ ಕೊಯ್ಯಕ್ಕೆ ಹೋಗಲಿಲ್ಲ, ಮೇಲ್ಮೇಲಕ್ಕೆ ಕೊಯ್ಕೊಂಡು ಈಗ ಮನೆಗೆ ಹೋಗುದು. ನಮ್ಮನೆ ಎರಡು ನಾಯಿಗಳು ನೋಡಿ. ಓಯ್ ಏನೋ ಗುಂಡ, ಇಲ್ಲಿ ನೋಡಿ ಭಟ್ಕಳ ಮಲ್ಲಿಗೆ.
ನಾನು ಫುಲ್ ಕೊಡ್ಬೇಕು.
ಇದರಲ್ಲಿ ಒಂದು ಸುಮಾರು 50ರಿಂದ 60 ಮೊಳ ಇರ್ಬೋದು. ಇವಾಗ ಇದನ್ನು ತೆಗೆದುಕೊಂಡು ಹೋಗಿ ಕಟ್ಟೋಕೆ ಹಾಕಬೇಕು. ಇದನ್ನು ಕಟ್ಟಾದಮೇಲೆ ಮಾರ್ಕೆಟ್ ಹಾಕುವಂಥದ್ದು. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಹಾಗೆ ನೀವೇನಾದರೂ ನನ್ನ ಚಾನಲನ್ನು ಇದೇ ಮೊದಲನೇ ಬಾರಿಗೆ ವೀಕ್ಷಣೆ ಮಾಡ್ತಾಯಿದ್ರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ, ಹಾಗೆ ಈ ವಿಡಿಯೋನ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ನೋಡಿ, ಇಷ್ಟು ಹೂ ಕೊಯ್ದಿದ್ದೀನಿ, ಇವಾಗ ಅದನ್ನು ಕಟ್ಟಿಸ್ಬೇಕು. ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಅಂತ ಹೇಳ್ತೇನೆ. ಧನ್ಯವಾದ.